ಆತ್ಮೀಯ ಕನ್ನಡಾಭಿಮಾನಿ ಬಂಧುಗಳಿಗೆ ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಫೌಂಡೇಶನ್ನ ಬ.ನಾ.ಮು ರಾಜುವಿನ ಪ್ರಣಾಮಗಳು. ಕಲಿಯುಗ ಕರ್ಣ, ಕರ್ನಾಟಕ ರತ್ನ, ಕರುನಾಡ ರಾಜಕುಮಾರ, ಮುತ್ತುರಾಜರ ಮುತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಕುರಿತಂತೆ ಒಂದು ಗೀತೆಯನ್ನು ಆತ್ಮೀಯರಾದಂತಹ ಮೋಹನ್ ರವರು ತಮ್ಮ ಸಂಸ್ಥೆ ಮುಖಾಂತರ, ಅಂದರೆ Mohanaraaga Creations ಅನ್ನುವಂಥ ಯೂಟ್ಯೂಬ್ ಚಾನಲ್ ಮುಖಾಂತರ ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕು ಬಿಡುಗಡೆ ಮಾಡ್ತಾ ಇದ್ದಾರೆ. ಅಪ್ಪು ಮಹಾರಾಜ ಎಂಬ ಶೀರ್ಷಿಕೆ ಇರುವಂತಹ ಈ ಗೀತೆಯನ್ನು ತಮ್ಮ Mohanaraaga Creations ಯೂಟ್ಯೂಬ್ ಮುಖಾಂತರವಾಗಿ ಮೋಹನ್ ಅವರು ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಬಿಡುಗಡೆ ದಿವಸ ದಿನಾಂಕ ಬಂದು ಅಣ್ಣವರ ಜನ್ಮದಿನವಾದಂತಹ ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕು ಹಮ್ಮಿಕೊಂಡಿದ್ದಾರೆ. ಚಾಮರಾಜನಗರದ ಚಾಮರಾಜೇಶ್ವರ ದೇವಸ್ಥಾನದ ಬಳಿ ಇದನ್ನು ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕು ಬಿಡುಗಡೆ ಮಾಡ್ತಾರೆ. ಅಪ್ಪು ಮಹಾರಾಜ ಅನ್ನುವಂಥ ಗೀತೆಯನ್ನು ನಾನು ಈಗಾಗಲೇ ನನಗೆ ಕಳಿಸ್ಕೊಟ್ಟಿದ್ರು, ಕೇಳಿದ್ದೀನಿ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ತಾವೆಲ್ಲರೂ ಅದನ್ನು ಕೇಳಿ ಆನಂದಿಸ್ತೀರಾ, ತುಂಬ ಇಷ್ಟಪಡ್ತೀರಾ ಅಂಥೇಳಿ ನಾನು ಬಲ್ಲೆ. ಈ ಒಂದು ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕು ಇದೇನು ಬಿಡುಗಡೆ ಆಗ್ತದೆ, ಅದು ನಿಮ್ಮ ಎಲ್ಲರ ಗಮನಕ್ಕೆ ಬರುತ್ತೆ. ಈ ಇದೇ ಈ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲಿಗೆ. ಆ ಒಂದು ವಿಡಿಯೋ ಏನು ಬಿಡುಗಡೆ ಆದ ಮೇಲೆ ಹೆಚ್ಚು ಲೈಕ್ಸು, ಕಾಮೆಂಟು ಮತ್ತು ಶೇ ಹೆಚ್ಚು ಶೇರ್ ಮಾಡ್ಕೊಳ್ಳಿ. ಈ ಒಂದು ಗೀತೆಯನ್ನು ಯಶಸ್ವಿಗೊಳಿಸಿಕೊಡೋಣ. ಮೋಹನ್ ಅವರ ಒಂದು ಏನು ಅವರ ಒಂದು ಎಫರ್ಟ್ ಇದೆ, ಅದಕ್ಕೆ ಸಾರ್ಥಕತೆ ಆಗೋ ಥರ ಮಾಡಿಕೊಡೋಣ. ಎಲ್ಲರಿಗೂ ಶುಭವಾಗಲಿ. ಜೈ ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್, ಜೈ ಅಪ್ಪು ಬಾಸ್.